ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ತಂದಿರೋವಂಥ ಸೂರ್ಯ ಇದನ್ನ ಯಾರು ಲಿಂಬೆಹಣ್ಣು ದೇವಸ್ಥಾನ ದೇವ್ರ ಹತ್ರ ಇಟ್ಟಿರ್ತಾರೆ. ಹಾಗೆ ಇಲ್ಲಿ ಮೀನಾ ಮತ್ತು ಸೂರ್ಯ ಕಾಯ್ತಾ ಇರ್ತಾರೆ, ಏನು ಮಾಡ್ತಾರೆ ಅಂತ ನೋಡೋಣ ಅಂತ ಹೇಳಿಬಿಟ್ಟು. ಹಾಗೆ ಈ ಕಡೆ ಬಂದರೆ ಶಾಂತಿ ಮತ್ತು ಮನೋಜ್ ಅವರು ಆ ಲಿಂಬೆಹಣ್ಣನ್ನ ತೊಗೊಂಡು ಹೊರಗೆ ಹಾಕ್ಬಿಡ್ಬೇಕಮ್ಮ ಅಂತ ಹೇಳ್ಬಿಟ್ಟು ಲಿಂಬೆಹಣ್ಣನ್ನ ತೊಗೊಂಡಿರ್ತಾರೆ. ಅದೇ ಟೈಮಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಏನು ಲಿಂಬೆಹಣ್ಣು ನಿಮ್ಮ ಕೈಯಲ್ಲಿ ಇದೆಯಲ್ಲ, ಯಾರು ತೊಗೊಂಡಿದ್ದಾರೋ ಅವ್ರ ಬಾಯಿ ಬಿದ್ದು ಹೋಗುತ್ತೆ ಅಂತ ನಾನು ಹೇಳಿದ್ನಲ್ಲ, ನೀವೇ ತೊಗೊಂಡಿದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿ ಕೂಡ ಇಲ್ಲ ಕಣೋ, ನಾವು ತೊಗೊಂಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಮನೋಜ್ ಅವ್ರಿಗೆ ಅವ್ರ ಅಪ್ಪ ಬಂದುಬಿಟ್ಟು, ಹೇಳೋ ಯಾರು ತೊಗೊಂಡಿರೋದು ನಿಜ ಹೇಳ್ರೋ ಅಂತ ಹೇಳ್ತಿರ್ತಾರೆ. ಈ ಕಡೆ ಅವ್ರ ವೈಫ್ ಕೂಡ ಬಂದು, ಏನ್ರಿ ಏನು ಮಾಡ್ತಾರೆ, ಅದನ್ನ ಏನಕ್ಕೆ ತೊಗೊಂಡೋಗಿ ಹೋಗಿದ್ರಿ ನೀವು ಅಂತ ಅವಳು ಕೂಡ ಹೇಳ್ತಾರೆ. ಈ ಕಡೆ ಮೀನಾ, ನೀವೇನಕ್ಕೆ ಮುಟ್ಟಕ್ಕೆ ಹೋಗಿದ್ರಿ ಅದನ್ನು ಅಂತ ಮೀನಾ ಕೂಡ ಕೇಳ್ತಾರೆ. ಓ ಅತ್ತೆ ಕೈಲಿ ಇದೆ ಅದು ಅಂತ ಹೇಳ್ತಾರೆ. ಸೂರ್ಯ ಅವರು ಕೂಡ, ಏ ನಿಮ್ಮ ಕೈಲಿ ಯಾಕೆ ಬಂತು, ನಿಜ ಹೇಳಿ ಏನು ಮಾಡಿದ್ರಿ ನೀವು ಅಂತ ಕೇಳ್ತಾರೆ. ಅವ್ರ ವೈಫ್ ಕೂಡ ಕೇಳ್ತಾನೆ ಇರ್ತಾರೆ, ಆದರೆ ಯಾರು ಕೂಡ ಬಾಯಿ ಬಿಡ್ತಾ ಇರಲ್ಲ ಅವರು. ಈ ಕಡೆ ಅವರ ವೈಫ್ ಕೂಡ ಕೇಳ್ತಾಳೆ, ಮನೋಜ್ ಏನಿದೆಲ್ಲ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಆದರೂ ಕೂಡ ಬಾಯಿ ಬಿಡ್ತಾ ಇರಲ್ಲ. ಆವಾಗ ಮತ್ತೆ ಶಾಂತಿ ಮತ್ತು ಮನೋಜ್ ಸೈಲೆಂಟಾಗಿರ್ತಾರೆ. ಆವಾಗ ಅವರಪ್ಪ ಹೇಳೋ ನಿಜ ಹೇಳು ಅಂತ ಹೇಳ್ಬಿಟ್ಟು ಬೆಲ್ಟ್ ತೊಗೊಂಡು ತುಂಬಾ ಹೊಡೆದು ಬಿಡ್ತಾರೆ ಅವ್ರಿಗೆ. ಆವಾಗ ಮನೋಜ್ ಅವರು ಹೇಳ್ತಾರೆ, ಹೌದಪ್ಪ ನಾನೇ ಅದನ್ನು ಡೂಪ್ಲಿಕೇಟ್ ಮಾಡಿಸ್ಕೊಂಬಂದಿರೋದು ಅಂತ ಬಾಯಿ ಬಿಡ್ತಾನೆ. ಆವಾಗ ತುಂಬಾ ಏಟುಗಳು ಬೀಳುತ್ತೆ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. Thank you for watching, keep support. ಹಾಗೆ ನಿಮ್ಗೆ ಯಾವ್ದು ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support.